Swarupa Sandarshana YouTube ಚಾನೆಲ್ನ ವೀಕ್ಷಕರಿಗೆಲ್ಲ ನಮಸ್ಕಾರ. ನಾನು ಮಾಧವಾನಂದ್. ಪ್ರಿಯ ವೀಕ್ಷಕರೇ, sakshi ಎಂದರೆ ಸಂಸ್ಕೃತ ಪದ. ಸಾಕ್ಷಾತ್ ಎನ್ನುವುದರ ಇನ್ನೊಂದು ರೂಪ ಅಂದರೆ ಎದುರ ಎದುರು, ನಾವು ನೋಡಿರುವುದು, ಸಾಕ್ಷಾತ್ ಅಥವಾ ನೇರ ಎನ್ನುವ ಅರ್ಥವನ್ನು ಕೊಡುತ್ತದೆ. ಈ sakshi ಎನ್ನುವ ಪದ ನಮಗೆ ಆಗಾಗ ಹೆಚ್ಚಿನ ಕಡೆ ಸಿಗುತ್ತಾ ಹೋಗುತ್ತದೆ. ಈ ಸಾಕ್ಷಿಯೇ ನ್ಯಾಯಾಲಯದಲ್ಲಿ ಮಹತ್ವದ ಪಾತ್ರ ವಹಿಸುವುದು. ಅಂದರೆ ಪ್ರತ್ಯಕ್ಷ ಪ್ರಮಾಣವು ಅನುಮಾನ ಪ್ರಮಾಣಕ್ಕಿಂತ ಗಟ್ಟಿಯಾಗಿರುತ್ತದೆ. ಪ್ರತ್ಯಕ್ಷವಾಗಿ ಹೇಳುವಾಗ ಇರುವ ದೃಢತೆ ಅನುಮಾನದಲ್ಲಿ ಸಿಗುವುದಿಲ್ಲ. ಅನುಮಾನವೆನ್ನುವುದು ಸಂಭವನೀಯತೆಯನ್ನು ಬಲಪಡಿಸುತ್ತಾ ಸಾಗುವುದರಿಂದ ತರ್ಕಶಾಸ್ತ್ರದಲ್ಲಿನ ಯತ್ರ ಯತ್ರ ಧೂಮ ತತ್ರ ತತ್ರ ವಹ್ನಿ ಎನ್ನುವ ಹೊಗೆ ಇದ್ದಲ್ಲಿ ಬೆಂಕಿ ಇರುತ್ತದೆ ಎನ್ನುವ ರೀತಿಯ ಅನುಮಾನ ಪ್ರಜ್ಞೆ ಬೆಳೆಯುತ್ತಾ ಸಾಗುತ್ತದೆ. ಸಾಕ್ಷಿದಾರನು ಯಾವುದೇ ಆಮಿಷಕ್ಕೆ ಒಳಗಾಗದೆ ನೇರವಾಗಿ ಸತ್ಯವನ್ನು ನುಡಿಯುವಂತಿರಬೇಕು. sakshi ಹೇಗಿರಬೇಕು ಅನ್ನುವುದನ್ನು ಇಂದು ನಾನು ವಿಷ್ಣು ಸ್ಮೃತಿ ಮತ್ತು ಮಹಾಭಾರತದ ಒಂದು ನೆಲೆಯಲ್ಲಿ ಗಮನಿಸಿದ್ದನ್ನು ವಿಷ್ಣು ಸ್ಮೃತಿಯ ಐದನೆಯ ಅಧ್ಯಾಯದಲ್ಲಿ ಕೂಟ ಶಾಸನ ಕರ್ತೃಂಶ್ಚ ರಾಜ ಹನ್ಯಾತ ಎಂದು ಬರುತ್ತದೆ. ಅಂದರೆ ರಾಜನೊಬ್ಬ ಅಥವಾ ಆಡಳಿತ ನಡೆಸುವವನು ಜನರಿಗೆ ಉಪಯೋಗವಾಗುವ ಶಾಸನ ಮಾಡುವವನು ರಾಜನಿಗೆ ತಿಳಿಯದಂತೆ ಪ್ರಜಾಹಿತದ ವಿರುದ್ಧವಾಗಿ ಶಾಸನ ವಿಧಿಸುವುದು ಮಹಾಪರಾಧ ಎಂದು ಪರಿಗಣಿಸಿ ಆ ಸುಳ್ಳು ಶಾಸನಕರ್ತನಿಗೆ ಮರಣದಂಡನೆ ವಿಧಿಸಬೇಕು ಎಂದು ಹೇಳುತ್ತದೆ. ಅದೇ ಸ್ಮೃತಿಯ ಮುಂದಿನ ಶ್ಲೋಕದಲ್ಲಿ ಕೂಟ ಲೇಖ್ಯಕಾರಂಚ ಎನ್ನುವುದಾಗಿ ಹೇಳಲ್ಪಟ್ಟಿದೆ. ಕೂಟ ಲೇಖ್ಯಕಾರ ಎಂದರೆ ಸುಳ್ಳು ದಾಖಲೆ ಬರೆಯುವವನು, ನಕಲಿ ದಾಖಲೆ ಸೃಷ್ಟಿ ಮಾಡುವವನು ಸಹ ಅದೇ ತರಹದ ಶಿಕ್ಷೆಗೆ ಗುರಿಯಾಗಬೇಕಾಗುತ್ತದೆ ಎನ್ನಲಾಗಿದೆ. ಪ್ರಿಯ ವೀಕ್ಷಕರೇ, ಅದೇ ಅಧ್ಯಾಯದ ಕೊನೆಯಲ್ಲಿ ಕೂಟ sakshi ಅಥವಾ ಸುಳ್ಳು sakshi ಹೇಳುವವರು ಎಲ್ಲರ ಎಲ್ಲಾ ಮೂಲದ ಹಣವನ್ನು ಅಪಹರಿಸುವವರಾಗಿದ್ದು ಎಲ್ಲರಲ್ಲಿಯೂ ವ್ಯವಹಾರ ಮಾಡುತ್ತಾ ಸತ್ಯವನ್ನು ಸುಳ್ಳು ಮಾಡಬಲ್ಲರು, ಅವರು ಎಂದಿಗೂ ನಂಬಲಾರದಂತವರು ಎನ್ನುವುದನ್ನೇ ಸರ್ವಾಪಹಾರಕ ಎಂದು ಹೇಳಲಾಗಿದೆ. ಜೊತೆಗೆ ಆತ ಲಂಚದಂತಹ ಭ್ರಷ್ಟ ಹಣದಿಂದ ಜೀವನ ಸಾಗಿಸುತ್ತಿದ್ದರೆ ಆತನನ್ನು ಜನರಿಂದ ತಿರಸ್ಕರಿಸುವಂತಹ ಶಿಕ್ಷೆ ನೀಡಿ ಆತನನ್ನು ಬಹಿಷ್ಕರಿಸಬೇಕು ಎನ್ನುವುದಾಗಿ ಕೇವಲ ವಿಷ್ಣು ಸ್ಮೃತಿ ಮಾತ್ರವಲ್ಲ, ಮನು ಮತ್ತು ಬೃಹಸ್ಪತಿ ಸ್ಮೃತಿಗಳಲ್ಲೂ ತಿಳಿಸಲಾಗುತ್ತದೆ. ಇನ್ನು ಸಾಕ್ಷಿಗಳಲ್ಲಿ ಐದು ವಿಧದ ಸಾಕ್ಷಿಗಳಿರುತ್ತವೆ ಎಂದು ನಾರದ ಸ್ಮೃತಿಯಲ್ಲಿ ಬರುತ್ತದೆ. ಸಾಕ್ಷಿಯಾಗಬೇಕಾದರೆ ಅವನು ಪ್ರತ್ಯಕ್ಷದರ್ಶಿಯಾಗಿರಬೇಕು. ಕಕ್ಷಿ ಮತ್ತು ಪ್ರತಿಕಕ್ಷಿಗಳು ಏನು ಹೇಳಿದರೆಂಬುದನ್ನು ಕೇಳಿರಬೇಕು. ಸತ್ಯಾಂಶವೇನೆಂಬುದನ್ನು ಸ್ವತಃ ತಿಳಿದಿರಬೇಕು. ಅಂತಹ ಸಾಕ್ಷಿಯು ಸತ್ಯವನ್ನೇ ಹೇಳಬೇಕಲ್ಲದೆ ಸುಳ್ಳನ್ನೆಂದಿಗೂ ಹೇಳಬಾರದು, ಮೌನವಾಗಿರಲೂಬಾರದು. ಸತ್ಯವಾಗಿ ಸಾಕ್ಷ್ಯವನ್ನು ಹೇಳುವವನು ತನ್ನ ಧರ್ಮಾರ್ಥಗಳನ್ನೆಂದಿಗೂ ಕಳೆದುಕೊಳ್ಳುವುದಿಲ್ಲ ಎನ್ನುವುದು ನಮ್ಮ ನ್ಯಾಯದಾನದ ಕುರಿತಾದ ಮಾತಿದು. ಇಲ್ಲಿ ಅನೇಕ ವಿಷಯಗಳು ಗೋಚರಿಸುತ್ತವೆ. ಆರೋಪ ಬಂದಾಕ್ಷಣ ಆತ ಅಪರಾಧಿ ಅನ್ನಿಸಿಕೊಳ್ಳದಿದ್ದರೂ ಕಳಂಕಿತನಂತೂ ನಿಜ. ಅಂತಹ ಕಳಂಕಿತನ ಪರವಾಗಿ ನಿಂತು ಮಾತನಾಡುವುದು ಅಥವಾ ಅಂತಹ ಕಳಂಕಿತನ ಭಯದಿಂದ ಮೌನವಾಗಿರುವುದು ಎರಡೂ ದೊಡ್ಡ ಅಪರಾಧ ಎನಿಸಿಕೊಳ್ಳುತ್ತದೆ. ಅನೇಕ ವೇಳೆ ನಮಗ್ಯಾಕೆ ಉಸಾಬರಿ ಎಂದು ಮೌನ ವಹಿಸಿದಾಗ ಪರೋಕ್ಷವಾಗಿ ನಾವು ಭ್ರಷ್ಟರನ್ನು ಅಪರಾಧಿಗಳನ್ನು ಬೆಂಬಲಿಸಿದಂತೆ ಆಗುತ್ತದೆ ಎನ್ನುವುದು ನಮ್ಮ ಪ್ರಾಚೀನ ಭಾರತೀಯ ಸಾಹಿತ್ಯಗಳು ಹಾಗೂ ನಮ್ಮ ಪ್ರಾಚೀನ ಭಾರತೀಯ ಸಂಸ್ಕೃತಿಯೂ ಕೂಡ. ಇಂದು ನಮ್ಮಗಳ ಸುತ್ತಮುತ್ತಲದಲ್ಲಿ ನಾವು ಸಂಸ್ಕೃತಿ ಉಳಿಸುವವರು, ನಾವು ಸಂಸ್ಕೃತಿ ಪಾಲಿಸುವವರು ಎಂದು ಹೇಳುವವರು ಎಷ್ಟೋ ಜನ ಮನಸ್ಸಾಕ್ಷಿಯೇ ಇಲ್ಲದೆ ಪ್ರಾಚೀನ ಭಾರತೀಯ ಸಂಸ್ಕೃತಿಯನ್ನೇ ನಿಜವಾಗಿ ಪಾಲಿಸುತ್ತಿಲ್ಲ ಎಂಬುದು ಸತ್ಯ. ಪ್ರಿಯ ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡೋದನ್ನ ಮರೆಯಬೇಡಿ. ಹಾಗೆಯೇ ಸ್ವರೂಪ ಸಂದರ್ಶನ ಯೂಟ್ಯೂಬ್ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ ನಮ್ಮ ಬೆಂಬಲಕ್ಕೆ ನಿಲ್ಲಿ ಎಂದು ಕೇಳುತ್ತಾ ಎಲ್ಲರಿಗೂ ಮತ್ತೊಮ್ಮೆ ನಮಸ್ಕಾರಗಳು. ಶುಭವಾಗಲಿ.